ಮನೆಗೆ ಇಡಿ ಬರ್ತಾರೆ, ನಮ್ಮ ಮನೆಗೆ ಸಿ ಬಿ I ಬರ್ತಾರೆ, ಮೊದಲೇ ಆಂಟಿಸಿಪೇಟ್ ಸರ್.
ಖಂಡಿತವಾಗ್ಲೂ ಇಲ್ಲ ಸರ್. sir ಇಡಿ ಸರ್
ಇದು ನೀವು ಇದು ನಾನು ಹೇಳೋದಲ್ಲ ಸರ್,
ಆಂಟಿಸಿಪೇಟರಿ ಬೇಲ್.
ಹಾಗಿದ್ದಿದ್ರೆ ಹಾಗಿದ್ದಿದ್ರೆ ನಾವು
ಮೊದಲಿಂದನೂ ಅಷ್ಟೇ ಅರವಿಂದ್ ಕೇಜ್ರಿವಾಲ್
ಮೇಡಮ್ ಮೇಡಮ್
ಎರಡೂವರೆ ವರ್ಷಗಳ ಕಾಲ
ಪ್ರಾರಂಭದಿಂದಲೂ ಇದೊಂದು ಇದೆ.
ಸಿಸೋಡಿಯಾ ಸಿಸೋಡಿಯಾ ಮುನ್ನಡೆ.
ನಮ್ಮನ್ನ ಪ್ರೂವ್ ಮಾಡಿ ಅಂತ ವೆಯ್ಟ್ ಮಾಡ್ತಿರ್ಲಿಲ್ಲ ಸರ್.
ಜಂಗ್ಪುರ್ನಲ್ಲಿ ಮನೀಶ್ ಸಿಸೋಡಿಯಾ ಮುನ್ನಡೆ. ಇಲ್ಲಿ ತನಕ ಹಿನ್ನಡೆಯಲ್ಲಿದ್ದಂತ ಮನೀಶ್ ಸಿಸೋಡಿಯಾಗೆ ಈಗ ಮುನ್ನಡೆ ಸಿಕ್ಕಿದೆ. ಮನೀಶ್ ಸಿಸೋಡಿಯಾ ಸುಮಾರು ಒಂದು ಒಂದೂವರೆ ವರ್ಷ ಜೈಲಲ್ಲಿ ಇದ್ದು ಬಂದಂಥವರು. ಮನೀಶ್ ಸಿಸೋಡಿಯಾ ಆರಂಭದಿಂದ ಅವರಿಗೆ ಹಿನ್ನಡೆ ಕಾಡಿತ್ತು. ಈಗ ಅವರು ಸ್ವಲ್ಪ ಮುನ್ನಡೆಯನ್ನ ನೋಡ್ತಾ ಇದ್ದಾರೆ. ಜಂಗ್ಪುರ್ನಿಂದ ಅದೃಷ್ಟ ಪರೀಕ್ಷೆಗಿಳಿದಿರುವಂಥ ಮನೀಶ್ ಸಿಸೋಡಿಯಾ ನಾವು ತೋರಿಸ್ತಾ ಇದ್ದೀವಿ ನೋಡಿ. ಮನೀಶ್ ಸಿಸೋಡಿಯಾ, ಥರ್ವಿಂದರ್ ಮಾರ್ವಾ ಥರ್ವಿಂದರ್ ಮಾರ್ವಾ ಆರಂಭದಿಂದ ಮುನ್ನಡೆಯಲ್ಲಿದ್ದರು, ಈಗ ಹಿನ್ನಡೆಯನ್ನು ನೋಡ್ತಾ ಇದ್ದಾರೆ. ಜಂಗ್ಪುರ ಕ್ಷೇತ್ರದಿಂದ ಕಣಕ್ಕಿಳಿದಿರುವಂಥ ಮನೀಶ್ ಸಿಸೋಡಿಯಾ,
ಹ್ಮ್
ಸಾಹಿಬ್ ಸಿಂಗ್ ವರ್ಮಾ
ಸಾಹಿಬ್ ಸಿಂಗ್
ಜಂಗ್ಪುರ್ ಕ್ಷೇತ್ರದಿಂದ ಕಣಕ್ಕಿಳಿದಿರುವಂತಹ ಮನೀಶ್ ಸಿಸೋಡಿಯಾ ಥರ್ವಿಂದರ್ ಮಾರ್ವಾ ವಿರುದ್ಧ ಈಗ ಮುನ್ನಡೆಯನ್ನ ನೋಡ್ತಾ ಇದ್ದಾರೆ. ಇನ್ನು Arvind Kejriwal ಕೂಡ ಮುನ್ನಡೆಯನ್ನು ಕಾಣ್ತಾ ಇದ್ದಾರೆ. ನವದೆಹಲಿ ಕ್ಷೇತ್ರದಿಂದ ಕಣಕ್ಕಿಳಿದಿರುವಂತಹ Arvind Kejriwal. ಯಾಕೆ Arvind Kejriwal ಅವ್ರನ್ನ ನಾನು ನಾನು ಹೇಳ್ತಾ ಇದ್ದೆ, ಒಬ್ಬೊಬ್ಬ ನಾಯಕ ಈ ರೀತಿ ಎದ್ದು ನಿಲ್ಲುವಂಥ ರೀತಿ ಇದೆಯಲ್ಲ, ಇದು ಸಾಮಾನ್ಯ ಸಂಗತಿ ಅಲ್ಲ. ಎಷ್ಟು ಅವಮಾನಗಳು, ಎಷ್ಟು ಅಪಮಾನಗಳು, ಇದು ಎಷ್ಟು ಏಟುಗಳನ್ನು ತಿನ್ನಬೇಕಾಯಿತು, ಇದೆಲ್ಲದು. ಆವಾಗ ಇದೇ ನಾಯಕತ್ವವನ್ನು ಹೆಂಗೆ ಸಾಬೀತು ಮಾಡ್ತಾ ಹೋಗುತ್ತೆ ಅಂತಂದರೆ, ಎಷ್ಟು ಏಟು ಬಿದ್ದಾಗಲೂ ಕೂಡ ನಾಯಕ ಹೆಂಗೆ ಎದ್ದು ನಿಲ್ತಾನೆ ಅಂತ. ಆದರೆ ಕೊನೆಗೆ ತೀರಾ ಜೈಲಲ್ಲಿ ಇದ್ಕೊಂಡು ನಾನು ಅಧಿಕಾರ ಮಾಡ್ತೀನಿ ಅನ್ನೋ ಅಷ್ಟರ ಮಟ್ಟಿಗೆ ಹೋಗ್ಬಿಟ್ಟು ಜನ ಏನು ಮಾಡ್ತಾರೆ ಹೇಳಿ? ಸಾಕಪ್ಪ ಇವ್ರ ಸಾವಾಸ ಅಂತಾರೆ. ಇನ್ನೂರ ಐವತ್ನಾಲ್ಕು ಮತಗಳ ಮುನ್ನಡೆ ಕೇಜ್ರಿವಾಲ್ಗೆ. Arvind Kejriwal ಇನ್ನೂರ ಐವತ್ತ ನಾಲ್ಕು ಮತಗಳ ಮುನ್ನಡೆ, ಅರವತ್ತೇಳು ಮತಗಳಿಂದ ಹಿನ್ನಡೆಯಲ್ಲಿದ್ದರು. ಈಗ ಅವರ ಅಂತರ ಜಾಸ್ತಿ ಆಗ್ತಾ ಇದೆ. ಇನ್ನೂರ ಐವತ್ತ ನಾಲ್ಕು ಮತಗಳಿಂದ ಕೇಜ್ರಿವಾಲ್ ಮುನ್ನಡೆ. ಎಸ್, ನಾವು ಅದರ ವಿವರಗಳನ್ನು ಕೊಡ್ತಾ ಇದ್ದೀವಿ. ಬಿಜೆಪಿ ನಲವತ್ತೊಂಬತ್ತು, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತು. ಬಹುಶಃ ನನಗನ್ಸುತ್ತೆ ಈ ಈ ಈ ಸಂಖ್ಯೆಯಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಏರುಪೇರುಗಳಾಗೋದು ಬಿಟ್ಟರೆ ಮತ್ತಿನ್ನೇನು ಅಂಥ ದೊಡ್ಡ ಮಟ್ಟದ ಬದಲಾವಣೆಗಳು ಆಗ್ಲಿಕ್ಕೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಗೆಲುವಾದಂಥ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿಯ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗ್ಬೋದು, ಬಿ ಜೆ ಪಿಯ ಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ಬೋದು, ಅಥವಾ ಇದು ಮೇಂಟೈನ್ ಆಗ್ಬೋದು ಅಂತ ಅನಿಸುತ್ತೆ.
ಒಂದು ಎರಡು ಕ್ಷೇತ್ರ ಆ ಕಡೆ ಈ ಕಡೆ
ಒಂದೆರಡು ಕ್ಷೇತ್ರಗಳ ಆ ಕಡೆ ಈ ಕಡೆ ಆಗ್ಬೋದು. ಯಾಕಂದರೆ ಬಹುತೇಕ ಇದು ಸ್ಪಷ್ಟ, ಇದು ಇದೆಲ್ಲ ವಿವರಗಳನ್ನು ಯಾಕಂದರೆ ಹೌದು ಹೌದು ಅಷ್ಟೇ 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 ಅಷ್ಟೇ.
ಇಲ್ಲ, ಮೊನ್ನೆ ಮಾರ್ಜಿನ್ ಎಲ್ಲವೂ ಒಂದ್ ಸಾವಿರದ ಒಳಗಡೆ ಇರುವಂಥದ್ದು, ಒಂದ್ ಸಾವಿರದ ಒಳಗಡೆ ಇರುವಂಥದ್ದು.
ಇದು ಅಂಗೈನ ಅಂಗೈನ ಗೆರೆಗಳಷ್ಟೇ ಸ್ಪಷ್ಟ,
ಮತ್ತೆ ಈಗ ನೀವು ಕೇಜ್ರಿವಾಲ್ ಕ್ಷೇತ್ರದ ಏನಾಗುತ್ತೆ ಅಂದ್ರೆ ಕೆಲವು ಕ್ಷೇತ್ರಗಳು ವೋಟಿಂಗ್ ಪ್ಯಾಟರ್ನ್ ಹಂಗಿರುತ್ತೆ. ಈಗ ನಿಮ್ಮ ಚನ್ನಪಟ್ಟಣ ನಾವು ಆ ರಿಸಲ್ಟ್ ನೋಡಿದಾಗ ಜೆ ಡಿ ಎಸ್ ಮುನ್ನಡೆ, ಚನ್ನಪಟ್ಟಣ ಟೌನ್ ಬರ್ತಿದ್ದಂಗೆ ಎಂಟನೇ ರಿಸಲ್ಟ್ ಬದಲಾವಣೆ.
ಔಟರ್
ಬದಲಾವಣೆ ಆಯ್ತು.
ಫುಲ್ ಬದಲಾವಣೆ ಆಗ್ಬಿಡುತ್ತೆ.
ಆ ಥರ ಕೆಲವು ಕ್ಷೇತ್ರಗಳು ಕ್ವೈಟ್ ನ್ಯಾಚುರಲ್.
ಒಂದು ಐ ಆರು ರೌಂಡ್ಸ್ ಮೇಲೆ.
ಯಾವ ಬಾಕ್ಸ್ ಓಪನ್ ಆಗಿರ್ತದೆ ಅನ್ನೋದ್ರ ಮೇಲೆ depend sir.
But Over all ಎರಡು ಮೂರು ಕ್ಷೇತ್ರ ವೇರಿಯೇಷನ್ ಆಗ್ಬೋದು ಬಿಟ್ಟರೆ result apparent the B J P, ಅದರಲ್ಲೇನು ಎರಡನೇ ಮಾತಿಲ್ಲ.
ಹೌದೌದು,
ಮತ್ತು ಮೇಡಮ್ ಅವರಾಗಲೇ ಮಾತಾಡ್ತಾ ಕೆಲವು ವಿಷಯ ಹೇಳಿದ್ರು ನೋಡಿ. ಇಲ್ಲಿ ಕೇಜ್ರಿವಾಲ್ ಸ್ವಯಂಕೃತ ಅಪರಾಧಗಳು, ಅದರಲ್ಲೇನು ಎರಡನೇ ಮಾತಿಲ್ಲ. ಇವರು ಅಣ್ಣಾ ಹಜಾರೆ ಟೂ ಜಿ ಸ್ಪೆಕ್ಟ್ರಮ್ ಹೋರಾಟದಲ್ಲಿ ಪೊಲಿಟಿಕಲ್ ಪಾರ್ಟಿ ಮಾಡೋ ಉದ್ದೇಶ ಅಣ್ಣಾ ಹಜಾರೆ ಅವ್ರಿಗೆ ಇರಲಿಲ್ಲ. ಆ ಹೋರಾಟದಲ್ಲಿ ಇವರು ಸೇರಿಕೊಂಡು ಆ ಎಂಟೈರ್ ಹೋರಾಟನ ಹೈಜಾಕ್ ಮಾಡಿ ಅದನ್ನು ತೊಗೊಂಬಂದು ದೆಹಲಿ ಚುನಾವಣೆಗೆ ಬಳಸ್ಕೊಂಡು ಇವರು ಅಧಿಕಾರಕ್ಕೆ ತೊಗೊಂಡ್ರು. ಅಫ್ಕೋರ್ಸ್ ಅದು ತಪ್ಪು ಅಂತಲ್ಲ, ಬಟ್ಟು ಎರಡು ಸಲ ಜನ ಅಧಿಕಾರ ಕೊಟ್ಟಾಗ ಆ್ಯಂಬಿಷನ್ನು, ನಾನು ನ್ಯಾಷನಲ್ ಪಾರ್ಟಿ ಮಾಡಬೇಕು, ನಾನು ಪ್ರೈಮ್ ಮಿನಿಸ್ಟರ್ ಆಗಬೇಕು, ಈ ಥರ ಮಾಡ್ಕೊಂಡು ತಪ್ಪೇಜೆಗಳು ಇಟ್ಟರಲ್ಲ, ಅಲ್ಲಿ ಇದ್ರದ್ದು ನಮ್ಮ ಅಬ್ಕಾರಿ ಇದರಲ್ಲಿ ಶಾಮೀಲಾಗಿರೋದು ನಿಜ, ಅದರಲ್ಲೇ ಎರಡನೇ ಮಾತಿಲ್ಲ. ಕೋರ್ಟಲ್ಲಿ ಕೇಸ್ ಇದೆ. ಮತ್ತು ಅದು ಬಿ ಜೆ ಪಿ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಮಾಡ್ಕೊತಾ ಇರೋದು ಎಷ್ಟು ಸತ್ಯನೋ, ಕೇಜ್ರಿವಾಲ್ರವರು ಹಗರಣದಲ್ಲಿ ಇನ್ವಾಲ್ವ್ ಆಗಿರೋದು ಅಷ್ಟೇ ಸತ್ಯ, ಅದರಲ್ಲೇನು ಎರಡನೇ ಮಾತಿಲ್ಲ.
ಅದಕ್ಕೆ
ಇವರು ಅದನ್ನ ಇಟ್ಕೊಂಡು ಆ ಹಣ ಬಳಸ್ಕೊಂಡು ಪಂಜಾಬ್ ಎಲೆಕ್ಷನ್ ಮಾಡಿದ್ದು, ಅಸ ಇದು ಗೋವಾ ಎಲೆಕ್ಷನ್ ಮಾಡಿದ್ದು, ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ವಿಸ್ತಾರ ಮಾಡ್ಕೊಂಡು ನೆಲೆ ಕಂಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದು. ಇವತ್ತೇನು ಮೇಡಮ್ ಅವರಾಗಲೇ ಭಾಳ ಹೆಮ್ಮೆಯಿಂದ ಹೇಳ್ಕೊಂಡ್ರು, ನಾನು ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತ ಅಂತ ಹೇಳಿ. ಸಂತೋಷ, ನೀವು ಆಮ್ ಆದ್ಮಿ ಪಾರ್ಟಿಗೆ ಜಾಯಿನ್ ಆಗಿದ್ದೇನಕ್ಕೆ? ಪಾರದರ್ಶಕವಾದಂಥ ಭ್ರಷ್ಟಾಚಾರ ರಹಿತವಾದಂಥ ಆಡಳಿತ ಆಪ್ ಕೊಡುತ್ತೆ ಅಂತೇಳಿ. ಇವತ್ತು ಆಪ್ ಮೇಲೆ ಎಷ್ಟೆಷ್ಟು ಆರೋಪಗಳು ಬಂತು, ಏನು ಪರಿಸ್ಥಿತಿ ಏನಾಯಿತು? ಹಾಗಾಗಿ ರಾಜಕೀಯವಾಗಿ ಆಪು ನಾವು ಪರಿಶುದ್ಧರು ಅಂತ ಹೇಳ್ಕೊಂಡಂಥ ಪರಿಸ್ಥಿತಿ ಇವತ್ತಿಲ್ಲ. ಇವೆಲ್ಲವಕ್ಕಿಂತ ಜಾಸ್ತಿ ನಾನು ಆಗಲೇ ಅದನ್ನೇ ಕೋಟ್ ಮಾಡಿದ್ದು, ಖಲಿಸ್ತಾನ್ ಮೂವ್ಮೆಂಟನ್ನು ಜೊತೆಲಿ ಹಾಕೊಂಡು ಚುನಾವಣೆ ಮಾಡಿದಾಗ ಹೆಂಗೆ ಜನ ನಿಮ್ಮನ್ನು ನಂಬ್ತಾರೆ? ಮತ್ತೆ ನೀವು ಇಲ್ಲಿ ಸ್ಕೂಲ್ ಬಗ್ಗೆ ಮಾತಾಡ್ತೀರಿ ದೆಹಲಿದು.
point.
ಇವತ್ತು ಪಂಜಾಬ್ ನಿಮ್ಮದೇ ಸರ್ಕಾರ, ಇಡೀ ದೇಶದಲ್ಲಿ drug addicted number one state Punjab, ಅದಕ್ಕೆ ಉತ್ತರ ಕೊಡಬೇಕಲ್ಲ ನೀವು.
Horrible sir, horrible ಸ್ಥಿತಿ.
ಹಾಂ, ಸೊ ಹಾಗಾಗಿ ಇಂಥ ತಪ್ಪುಗಳು, ಗುರುತರವಾದಂಥ ತಪ್ಪುಗಳನ್ನ ಆಪ್ ಮಾಡ್ಕೊಂಡು ಹೋಗಿದ್ರಿಂದ ಜನ ಇವತ್ತು ಆಪಿಂದ ದೂರ ಹೋದ್ರು. ಪರ್ಯಾಯವಾಗಿ ನೋಡ್ತಾ ಇದ್ರು, ಕಾಂಗ್ರೆಸ್ಸು ಬಿ ಜೆ ಪಿಗೆ ಪರ್ಯಾಯವಾಗಿ ಇನ್ನೊಂದು ಪಾರ್ಟಿ ಬೇಕು, ಭ್ರಷ್ಟಾಚಾರ ರಹಿತವಾದಂಥ ಪಾರ್ಟಿ ಬೇಕಂತ ಜನ ಆಸೆ ಪಟ್ಟಿದ್ದು ನಿಜ, ನಿಮಗೆ ಬೆಂಬಲ ಕೊಟ್ಟಿದ್ದು ನಿಜ. ನೀವು ಯಾವಾಗ ನೀವೇ ಇವೆಲ್ಲವನ್ನೂ ಮೀರ್ಸೋ ರೀತಿ ನೀವು ನಡ್ಕೊಂಡ್ರು ಜನ ನಿಮ್ಮಿಂದ ದೂರ ಆದರೂ ಅದ್ರ ಫಲಿತಾಂಶ ಇವತ್ತು ಅನುಭವಿಸ್ತಾ ಇದ್ದೀರಾ. ಮತ್ತು ಇದು ಸಹ ಅಷ್ಟೇ, ಇಂಡಿಯಾ ಬ್ಲಾಕ್ ಆಗಲೇ ಮೇಡಮ್ ಇಪ್ಪತ್ತೆಂಟು ಪಾರ್ಟಿ ಇಪ್ಪತ್ತೆಂಟು ಪಾರ್ಟಿ ಜೊತೆಗೆ ಕೇಜ್ರಿವಾಲ್ ಅವರು ಅಲ್ಲೇ ನನ್ನನ್ನು P M S P M candidate ಘೋಷಣೆ ಮಾಡಿ ಅಂತ ಒತ್ತಡ ಹಾಕೋರು. ಇರಲಿ, ತಪ್ಪು ಅಂತ ಅಲ್ಲ, ಆದರೆ ನೀವು ಇಲ್ಲೇ ದೆಹಲಿ ಉಳಿಸ್ಕೊಳಕ್ಕಾಗ್ತಾ ಇಲ್ಲ ಅಂದರೆ ಅದು ನಿಮ್ಮ ಸ್ವಯಂಕೃತ ಅಪರಾಧ.